Welcome to our PD News channel. Watch for sensational exclusive informations and subscribe our channel. Contact for ads and promotions.
This dog at the airport is having a tumor at the back.
Bengaluru international ಏರ್ಪೋರ್ಟ್ನಲ್ಲಿ ಒಂದು ಬೀದಿ ನಾಯಿಗೆ ಅದರ ಹಿಂಭಾಗದಲ್ಲಿ ಕ್ಯಾನ್ಸರ್ ಗೆಡ್ಡೆ ಆಗಿದ್ದು, ಆ ನಾಯಿ ಏರ್ಪೋರ್ಟ್ನ ಪ್ಯಾಸೆಂಜರ್ ಆಗಮನ ಸ್ಥಳ ಮತ್ತು ಪಾರ್ಕಿಂಗ್ ಸ್ಥಳಗಳಲ್ಲಿ ಅತ್ತಿತ್ತ ತಿರುಗಾಡುತ್ತಿತ್ತು.
So this is Terminal 1. This female dog is going around with a tumor.
ಬೆಂಗಳೂರಿನಿಂದ ಹೊರ ದೇಶಕ್ಕೆ ಹೊರಡಲು ಏರ್ಪೋರ್ಟಿಗೆ ಆಗಮಿಸಿದ್ದ ಮಹಿಳಾ passenger ಒಬ್ಬರಿಗೆ ಅಲ್ಲೇ ತಿರುಗಾಡುತ್ತಿದ್ದ ನಾಯಿಯು ಕಂಡುಬಂದಿದ್ದು, ತಕ್ಷಣ ಕರ್ನಾಟಕದ ಅನಿಮಲ್ ಹಸ್ಬೆಂಡರಿ ಸಹಾಯವಾಣಿಗೆ ಕರೆ ಮಾಡಿ ತಿಳಿಸಿದರು.
I don't know whom to call.
ನಂತರ ಅವರ ಪ್ರಯಾಣವನ್ನು ಮುಂದುವರಿಸಿದರು.
Poor thing, it is in pain. It is licking the wound.
ಅದೇ ಮಹಿಳಾ ಪ್ಯಾಸೆಂಜರ್ ವಾಪಸ್ ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಮೂರ್ನಾಲ್ಕು ದಿನಗಳ ನಂತರ ಬಂದರು.
This dog at the airport is having a tumor at the back.
ಆಗ ಅವರಿಗೆ ಅವರು ಪ್ರಯಾಣ ಮುಂಚೆ ಏನು ನಾಯಿಯನ್ನು ನೋಡಿದರು, ಆ ನಾಯಿ ಏರ್ಪೋರ್ಟ್ನ ಆವರಣದಲ್ಲಿ ತಿರುಗಾಡುತ್ತಿತ್ತು. ಮತ್ತೆ ಅವರು ನಾಯಿಯನ್ನು ಕಂಡು private ಗೋ ಸರ್ವಾ ಬಂಗ್ಲೋ ಸಂಸ್ಥೆಗೆ ಸಂಪರ್ಕಿಸಿದ್ದಾರೆ.
Female dog, it's going around with
ಅವರು ಸಂಪರ್ಕಿಸಿದ ಮರುದಿನವೇ ಸರ್ವಾ ತಂಡ ಹಾಗೂ ಅವರ ವಾಹನ ಏರ್ಪೋರ್ಟಿಗೆ ತೆರಳಿ ಆ ನಾಯಿಯನ್ನು ಅಲ್ಲಿಂದ ರೆಸ್ಕ್ಯೂ ಮಾಡಿ ಹೆಬ್ಬಾಳದಲ್ಲಿರುವ ಪ್ರಾಣಿಗಳ ಚಿಕಿತ್ಸೆ ಕೇಂದ್ರಕ್ಕೆ ಭರ್ತಿ ಮಾಡಿ ಅದಕ್ಕೆ ಬೇಕಾದ ಚಿಕಿತ್ಸೆಯನ್ನು ಸುಮಾರು 58 ದಿನಗಳ ಕಾಲ ಮಾಡಿಸಿ ನಂತರ ಎಲ್ಲಿಂದ ನಾಯಿಯನ್ನು ಕರೆತಂದಿದ್ದರು ಅದೇ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಬೆಂಗಳೂರು ಅದು ತಿರುಗಾಡುತ್ತಿದ್ದ ಸ್ಥಳದಲ್ಲ ಬಿಡಲಾಗಿದೆ. ಅದನ್ನು ಬಿಡುವ ಮುಂಚೆ ಯಾರು ಮಹಿಳೆ ಕರೆ ಮಾಡಿ ನಾಯಿಯ ಬಗ್ಗೆ ಮಾಹಿತಿ ನೀಡಿದ್ದಾರಲ್ಲ ಅವರ ಗಮನಕ್ಕೆ ತಂದು ಏರ್ಪೋರ್ಟ್ನಲ್ಲಿ ಬಿಡಲಾಗಿದೆ. ಈ ಕಾರ್ಯದಲ್ಲಿ ಭಾಗಿಯಾಗಿದ್ದ ಮಹಿಳಾ ಪ್ಯಾಸೆಂಜರ್ ಪ್ರಭಾ ಮತ್ತು ಇದಕ್ಕೆ ಬೇಕಾದ ಚಿಕಿತ್ಸೆಯನ್ನು ನೀಡಿದ ಕಪ ಬೆಂಗಳೂರು ಹಾಗೂ ಸರ್ವಾ ಬಂಗ್ಲೋ, ಇದಕ್ಕೆ ಬೆನ್ನೆಲುಬಾಗಿ ನಿಂತಿರುವ ಮಾರುತಿ ಮೆಡಿಕಲ್ ವಿಜಯನಗರ ಇವರೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು.